ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರದಲ್ಲಿ ಪುನರಾವರ್ತನ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಮೂಲ ಪುರುಷರ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಅಗಸ್ಟ್ ಕಾಮ್ಟರ ಬಗ್ಗೆ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾವು ಹರ್ಬರ್ಟ್ ಸ್ಪೆನ್ಸರ ಬಗ್ಗೆ ತಿಳ್ಕೊಳ್ಳುವ. ಹರ್ಬರ್ಟ್ ಸ್ಪೆನ್ಸರ್ ಅವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರಾಗಿದ್ದರು. ಅವರು ಹೆಚ್ಚಾಗಿ ಕುಟುಂಬ, ರಾಜಕೀಯ, ಧರ್ಮ, ಸಾಮಾಜಿಕ ನಿಯಂತ್ರಣ, ಉದ್ಯಮಗಳ ಅಧ್ಯಯನ ಸಮಾಜಶಾಸ್ತ್ರದ ವಿಷಯವಾಗಿದೆ. ಹರ್ಬರ್ಟ್ ಸ್ಪೆನ್ಸರ್ ಅವರು ಬ್ರಿಟನ್ನ ಸಮಾಜಶಾಸ್ತ್ರಜ್ಞರು. ಅವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು. ಅವರು ತಿಳಿಸಿರುವಂತಹ ವಿಚಾರಗಳು ಕುಟುಂಬ, ರಾಜಕೀಯ, ಧರ್ಮ, ಸಾಮಾಜಿಕ ನಿಯಂತ್ರಣ, ಉದ್ಯಮ, ದುಡಿಮೆ ಇವುಗಳ ಬಗ್ಗೆ ಅಧ್ಯಯನ ಅವರ ವಿಚಾರಗಳಾಗಿರುವಂಥದ್ದು. ಅವರು ನೀಡಿರುವಂತಹ ಕೊಡುಗೆಗಳೇನು ಎನ್ನುವಂಥದ್ದು ಬರಿಬೇಕಾಗ್ತದೆ. ಅವರು ನೀಡಿರುವಂತಹ ಕೊಡುಗೆಗಳು ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ವಾದ. ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ವಾದ ಹರ್ಬರ್ಟ್ ಸ್ಪೆನ್ಸರವರು ನೀಡಿರುವಂತಹ ಕೊಡುಗೆಗಳು. ಇದಾದ ನಂತರ ಅವುಗಳನ್ನು ಸ್ವಲ್ಪ ವಿವರಿಸ್ತಾ ಹೋಗಿ. ಇದಾದ ನಂತರ ನಾವು ಬರೀಬೇಕಾದಂತಹ ಪಾಯಿಂಟ್ಸ್, ರಾಜ್ಯದ ಅಭಿವೃದ್ಧಿಯ ಮೂಲಕ ಸಮಾಜದ ವಿಕಾಸವನ್ನು ಸ್ಪೆನ್ಸರ್ ಅವರು ಗುರುತಿಸಿದ್ದಾರೆ. ಅವರ ಪ್ರಕಾರ, ಹರ್ಬರ್ಟ್ ಸ್ಪೆನ್ಸರ್ ಅವರ ಪ್ರಕಾರ ರಾಜ್ಯದ ಅಭಿವೃದ್ಧಿಯಾಗಿರುವಂಥದ್ದು ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯ. ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ ಹಾಗೆಯೇ ನೈತಿಕ ರಾಜ್ಯ ಎಂಬ ಮೂರು ಪಾಯಿಂಟ್ಸ್ಗಳನ್ನು ನೀವು ವಿವರಿಸ್ತಾ ಹೋಗಿ. ಇದಾದ ನಂತರ ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯ ಅವುಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ನಿಮಗೆ ಏನೆಲ್ಲ ಒಂದು ವಿಚಾರಗಳು ಗೊತ್ತಿದೆ ಅಥವಾ ಅದನ್ನು ಸ್ವಲ್ಪ ಓದ್ಕೊಂಡು ಹೋದರೆ ನಿಮಗೆ ಅರ್ಥ ಆಗ್ತದೆ. ಅದನ್ನೇ ಪಾಯಿಂಟ್ಸ್ ಮುಖಾಂತರ ಮಾಡಿ ಬರಿತಾ ಹೋಗಿ ಸ್ನೇಹಿತರೆ. ಸಾಮಾಜಿಕ ಡಾರ್ವಿನ್ ತತ್ವಗಳ ವಿಚಾರಗಳು, ಉಳಿವಿಗಾಗಿ ಹೋರಾಟ ತತ್ವ, ಸಮಾಜದ ಬದಲಾಗುತ್ತಿರುವ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ ಮಾನವ ಇವುಗಳ ಆಧಾರದ ಮೇಲೆ ಇದೆ. ಇದನ್ನೆಲ್ಲ ಕೂಡ ನಾವು ಇಷ್ಟನ್ನು ಪಾಯಿಂಟ್ಸ್ ಮಾಡಿ ಬರಿತಾ ಹೋದರೆ ಆಯಿತು. ಹೆಚ್ಚು ವಿಚಾರಗಳನ್ನು ಸ್ವಲ್ಪ ಸ್ವಲ್ಪ ನೋಡ್ತಾ ಹೋದರೆ ಸಾಕು ಸ್ನೇಹಿತರೆ. ಇನ್ನು ಎಮಿಲೆ ಡರ್ಕಿಮ್ ಅವರ ಒಂದು ಸಿದ್ಧಾಂತ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆತ್ಮಹತ್ಯೆ ಸಿದ್ಧಾಂತವನ್ನು ಅವರು ತಿಳಿಸಿರುವಂಥದ್ದು. ಸಮಾಜಶಾಸ್ತ್ರದ, ಆಧುನಿಕ ಸಮಾಜಶಾಸ್ತ್ರದ ಮೂಲ ಪಿತಾಮಹ ಅಂತ ಅವರನ್ನು ಕರೆಯುತ್ತಾರೆ. ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞ ಎಮಿಲೆ ಡರ್ಕಿಮ್ ಅವರು ಕೂಡ ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರಾಗಿದ್ದಾರೆ. ಅನೇಕ ಪುಸ್ತಕಗಳನ್ನು ಕೂಡ ಅವರು ನೀಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಅವರ ಬಗ್ಗೆ ಹೇಳುವುದಾದರೆ ಅವರದು ಆತ್ಮಹತ್ಯೆಯ ಸಿದ್ಧಾಂತ. ಎಮಿಲೆ ಡರ್ಕಿಮ್ನ ವಿಚಾರವನ್ನು ಹೇಳುವಾಗ ಅವರದು ಮುಖ್ಯವಾಗಿ ಕಂಡುಬರುವಂಥದ್ದು ಆತ್ಮಹತ್ಯೆಯ ಸಿದ್ಧಾಂತ. ನೋಡಿ, ಅದರಲ್ಲಿ ಬೇರೆ ಬೇರೆ ಆತ್ಮಹತ್ಯೆಯ ಬಗ್ಗೆ ಇದೆ. ಅದನ್ನು ನಾವು ಸ್ವಾಭಿಮಾನದ ಆತ್ಮಹತ್ಯೆ, ಪರಹಿತ ಆತ್ಮಹತ್ಯೆ, ವೈಪರೀತ್ಯ ಆತ್ಮಹತ್ಯೆ ಎನ್ನುವಂಥದ್ದು. ಸ್ವಾಭಿಮಾನದಿಂದ ತಾನು ಯಾರಿಗೂ ಕೂಡ ಬಗ್ಗುವುದಿಲ್ಲ ಅಥವಾ ನಾನು ಯಾರಿಗೂ ಕೂಡ ತಲೆಬಾಗುವುದಿಲ್ಲ, ನಾನು ಸ್ವಾಭಿಮಾನದಿಂದ ಬದುಕ್ತೇನೆ ಅಂತ ಹೇಳಿ ಆಗ ಆಗದಿದ್ದಾಗ ಅವರು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವುದು.
ಕುಟುಂಬದ ಬಂಧನಗಳಿರುವುದಿಲ್ಲ, ಅವರಿಗೆ ಆಶಾಭಂಗ ಉಂಟಾದಾಗ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಪರಹಿತಕ್ಕೋಸ್ಕರ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂಥದ್ದು, ವೈಪರೀತ್ಯದ ಆತ್ಮಹತ್ಯೆ, ಇದೆಲ್ಲ ಕೂಡ ನೀವು ಜನರಲ್ ಆಗಿ ಬರಿತಾ ಹೋಗ್ಬೋದು. ಅವರದ್ದು ಆತ್ಮಹತ್ಯೆ ಸಿದ್ಧಾಂತ, ಸ್ವಾಭಿಮಾನದ ಆತ್ಮಹತ್ಯೆ, ಪರಹಿತರ ಆತ್ಮಹತ್ಯೆ, ಹಾಗೆಯೇ ವೈಪರೀತ್ಯಕ್ಕೆ ಅನುಗುಣವಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂಥದ್ದು. ಸಾಮಾಜಿಕ ವಾಸ್ತವಾಂಶಗಳ ಬಗ್ಗೆ ಅವರು ತಿಳಿಸುವುದಾದರೆ ಬಾಹ್ಯತೆ ಮತ್ತು ನಿರ್ಬಂಧದ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಬಾಹ್ಯತೆ ಮತ್ತು ನಿರ್ಬಂಧ ಮೇನ್ ಮುಖ್ಯವಾಗಿ ನೀವು ಪಾಯಿಂಟ್ಸ್ಗಳನ್ನೇ ನೋಡ್ತಾ ಹೋಗುವಂಥದ್ದು. ಒಳಗಿನ ವಿಚಾರವನ್ನು ಸಮಯಾವಕಾಶ ಇದ್ದರೆ ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಅವರು ಸಮಾಜದ ಬಗ್ಗೆ, ಸಮಾಜವನ್ನು ಎರಡು ಬಗೆಯಾಗಿ ವರ್ಗೀಕರಿಸಿದ್ದಾರೆ, ಸರಳ ಸಮಾಜ ಮತ್ತು ಸಂಕೀರ್ಣ ಸಮಾಜ ಎನ್ನುವಂಥದ್ದು. ಅವರು ಸಮಾಜವನ್ನು ವರ್ಗೀಕರಣ ಮಾಡಿರುವಂತಹ ರೀತಿ ಇದಾಗಿದೆ, ಸರಳ ಸಮಾಜ ಮತ್ತು ಸಂಕೀರ್ಣ ಸಮಾಜ. ಇದು ಎಮಿಲೆ ಡರ್ಕಿಮ್ನವರ ವಿಚಾರ. ಇನ್ನು ಕಾರ್ಲ್ ಮಾರ್ಕ್ಸ್ ಅವರ ಸಿದ್ಧಾಂತದಲ್ಲಿ ಅವರು ವರ್ಗ ಹೋರಾಟ ಸಿದ್ಧಾಂತವನ್ನು ಮಾಡಿದ್ದಾರೆ. ವರ್ಗ ಹೋರಾಟ ಸಿದ್ಧಾಂತ ಅಂದರೆ ವರ್ಗ ಹೋರಾಟ ಸಿದ್ಧಾಂತವನ್ನು ಮುಖ್ಯವಾಗಿ ಮಾಡಿರುವಂಥ ಕಾರ್ಲ್ ಮಾರ್ಕ್ಸ್ ಅವರು ವರ್ಗ ಹೋರಾಟ ಸಿದ್ಧಾಂತವನ್ನು ವಿವರಿಸಿರುವಂಥದ್ದು. ನೋಡಿ, ಇಲ್ಲಿ ನಾನು ಅಂಡರ್ಲೈನನ್ನು ಮಾಡಿದ್ದೇನೆ, ಅದನ್ನಷ್ಟೇ ಪಾಯಿಂಟ್ಸ್ಗಳನ್ನು ಮಾಡ್ತಾ ಹೋಗಿ. ಸಮಯಾವಕಾಶ ಇದ್ದರೆ ನಿಮಗೆ ಬೇರೆಲ್ಲ ಓದಿ ಆಯಿತು, ಇದನ್ನು ಮಾತ್ರ ಬಾಕಿ ಇರುವಂಥದ್ದು ಅಂತಾದರೆ ಇದನ್ನು ವಿವರಿಸ್ತಾ ಅದರಲ್ಲಿರುವಂಥ ವಿವರಣೆಯನ್ನು ಓದ್ತಾ ಹೋಗಿ. ಇನ್ನು ನಿಮಗೆ ಸಮಯಾವಕಾಶ ಇಲ್ಲ, ನನಗೆ ಸ್ವಲ್ಪನೇ ಓದಲಿಕ್ಕೆ ಸಮಯ ಇದೆ ಎನ್ನುವಂಥವರಾದರೆ ಈ ಪಾಯಿಂಟ್ಸನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ. ಕಾರ್ಲ್ ಮಾರ್ಕ್ಸ್ ರವರು ಸಮಾಜಶಾಸ್ತ್ರಜ್ಞರು, ಅವರು ವರ್ಗ ಹೋರಾಟ ಸಿದ್ಧಾಂತವನ್ನು ಮಾಡಿದ್ದಾರೆ. ಅವರು ಸಮಾಜವನ್ನು ಈ ರೀತಿಯಾಗಿ ವರ್ಗೀಕರಿಸಿದ್ದಾರೆ. ಅವುಗಳು ಪ್ರಾಚೀನ ಸಮತಾವಾದದ ಹಂತ, ಪುರಾತನ ಸಮಾಜ, ಉಳಿಗಮಾನ್ಯ ಸಮಾಜ, ಬಂಡವಾಳಶಾಹಿ ಸಮಾಜ, ಆಧುನಿಕ ಸಮತಾವಾದದ ಸಮಾಜ. ಪ್ರಾಚೀನ ಸಮಾಜ, ಪುರಾತನ ಸಮಾಜ, ಉಳಿಗಮಾನ್ಯ ಸಮಾಜ, ಬಂಡವಾಳಶಾಹಿ ಸಮಾಜ, ಆಧುನಿಕ ಸಮತಾವಾದದ ಸಮಾಜ, ಇವುಗಳನ್ನು ವಿವರಿಸ್ತಾ ಹೋಗಬೇಕು. ಇನ್ನು ಮ್ಯಾಕ್ಸ್ ವೆಬರ್ ಅನ್ನೋರು, ಮ್ಯಾಕ್ಸ್ ವೆಬರ್ ಅವರು ಜರ್ಮನಿನ ಸಮಾಜಶಾಸ್ತ್ರಜ್ಞರು. ಅವರು ಸಾಮಾಜಿಕ ಕ್ರಿಯೆಯ ನಾಲ್ಕು ಬಗೆಗಳ ಬಗ್ಗೆ ಹೇಳಿದ್ದಾರೆ. ಸಾಮಾಜಿಕ ಕ್ರಿಯೆಯ ನಾಲ್ಕು ಬಗೆಗಳ ವ್ಯತ್ಯಾಸವನ್ನು ಅವರು ಹೇಳ್ತಾ ಇದ್ದಾರೆ. ಸಾಂಪ್ರದಾಯಿಕ ಅಧಿಕಾರ, ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಗುರಿ ನಿರ್ಧರಿತ ಕ್ರಿಯೆ. ಈ ನಾಲ್ಕನ್ನು ವಿವರಿಸಬೇಕು. ಸಾಂಪ್ರದಾಯಿಕ ಅಧಿಕಾರ, ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಹಾಗೆ ಗುರಿ ನಿರ್ಧರಿತ ಕ್ರಿಯೆ. ಮ್ಯಾಕ್ಸ್ ವೆಬರ್ನ ಬಗ್ಗೆ ಹೇಳಿದಾಗ ಅವರು ನೌಕರಶಾಹಿತ್ವದ ಬಗ್ಗೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ನೌಕರಶಾಹಿತ್ವದ ಬಗ್ಗೆ, ಕೆಲಸದ ಬಗ್ಗೆ ಅವರು ಮುಖ್ಯವಾಗಿ ಮಹತ್ವವನ್ನು ಕೊಟ್ಟಿದ್ದಾರೆ ಮ್ಯಾಕ್ಸ್ ವೆಬರ್ ಅವರು. ದತ್ತಾಧಿಕಾರದ ಪ್ರಾಮುಖ್ಯತೆ ಬಗ್ಗೆ ಮ್ಯಾಕ್ಸ್ ವೆಬರ್ ಅವರು ಹೇಳ್ತಾರೆ. ಸಾಂಪ್ರದಾಯಿಕ ದತ್ತಾಧಿಕಾರ ಮತ್ತು ವೈಚಾರಿಕ ದತ್ತಾಧಿಕಾರ. ಇಲ್ಲಿ ನಾನು ಪಾಯಿಂಟ್ಸ್ಗಳನ್ನು ಈ ರೀತಿಯಾಗಿ ಓದ್ಕೊಂಡಿರುವಂಥದ್ದು, ಅದನ್ನೇ ನಾವು ಬರೆಯುವಂಥದ್ದು. ಅಂದರೆ ಒಂದು ವೇಳೆ ನಮಗೆ ಯಾವುದೂ ಬರೀಲಿಕ್ಕೆ ಆಗ್ತಾ ಇಲ್ಲ ಅಂತಾದರೆ ಇದನ್ನು ಜಸ್ಟ್ ನಮಗೆ ಒಂದು ನೆನಪಲ್ಲಿದ್ದರೆ ಬರಿಬೋದು ಎನ್ನುವಂಥ ಉದ್ದೇಶದಿಂದ ನೀವು ಓದ್ಕೊಳ್ತಾ ಹೋಗಿ.
ಇನ್ನು ಬೇರೆ ಆಪ್ಷನ್ ಇದೆ, ಅಲ್ಲಿ ಬರೀಲಿಕ್ಕೆ ಬೇರೆ ಜನರಲ್ ಟಾಪಿಕ್ ಕೊಟ್ಟಿದ್ದಾರೆ ಅಂತ ಅಂದರೆ ನಾವು ಬರಿಬಹುದು. ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ, ಪ್ರಶ್ನೆಗಳು ಯಾವುದ್ಯಾವುದೋ ಪ್ರಶ್ನೆಗಳನ್ನು ಕೊಟ್ಟಾಗ ನಮಗೆ ಯಾವುದಕ್ಕೂ ಸರಿಯಾಗಿ ಉತ್ತರ ಗೊತ್ತಿಲ್ಲ ಅಂತ ಆದರೆ, ಜಸ್ಟ್ ನಾವೀಗ ಓದ್ಕೊಂಡಿದ್ದೇವೆ ಅಂತ ಅಂದರೆ ಸ್ವಲ್ಪ ಆದರೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಮ್ಯಾಕ್ಸ್ ವೆಬರ್ನ ಬಗ್ಗೆ ಬಂದಾಗ ಮೊದಲು ಸಾಮಾಜಿಕ ಕ್ರಿಯೆ ನಾಲ್ಕು ಬಗೆಗಳನ್ನು ಬರೆಯಿರಿ. ಸಾಂಪ್ರದಾಯಿಕ ಅಧಿಕಾರ, ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಗುರಿ ನಿರ್ಧರಿತ ಕ್ರಿಯೆ. ನೌಕರಶಾಹಿತ್ವಕ್ಕೆ ತುಂಬ ಮಹತ್ವವನ್ನು ನೀಡಿದ್ದಾರೆ. ಹಾಗೆ ದತ್ತಾಧಿಕಾರದ ಪ್ರಾಮುಖ್ಯತೆ ಬಗ್ಗೆ ತಿಳಿಸ್ತಾ ದತ್ತಾಧಿಕಾರವನ್ನು ಈ ರೀತಿ ಹೇಳ್ತಾರೆ. ಸಾಂಪ್ರದಾಯಿಕ ದತ್ತಾಧಿಕಾರ, ಅವರು ದತ್ತಾಧಿಕಾರವನ್ನು ಮೂರು ಬಗೆಗಳಾಗಿ ಮಾಡಿದ್ದಾರೆ. ಸಾಂಪ್ರದಾಯಿಕ ದತ್ತಾಧಿಕಾರ, ವೈಚಾರಿಕ ದತ್ತಾಧಿಕಾರ, ಹಾಗೆಯೇ ಸೃಜನಶೀಲ ದತ್ತಾಧಿಕಾರ ಎನ್ನುವಂಥ ಮೂರು ವಿಂಗಡಣೆಯನ್ನು ಮಾಡಿ ವಿವರಿಸ್ತಾ ಹೋಗ್ತಾರೆ. ಇವೆಲ್ಲ ಮೂಲ ಪುರುಷರ ಬಗ್ಗೆ ಇರುವಂತಹ ವಿಚಾರವಾಗಿದೆ. ಇವಿಷ್ಟು ಮೂಲ ಪುರುಷರ ಬಗ್ಗೆ ಆಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ವಿಚಾರಗಳನ್ನು ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇದರಲ್ಲಿ ಮುಖ್ಯವಾದ ಅಂತಹ ವಿಚಾರ ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮ. ಆ ಹಂತಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ಅದಾದ ನಂತರ ಮ್ಯಾಕ್ಸ್ ವೆಬರ ಕೆಲವೊಂದು ಪಾಯಿಂಟ್ಸ್ಗಳನ್ನು ಕಲಿತುಕೊಳ್ಳಿ. ಕಾರ್ಲ್ ಮಾರ್ಕ್ಸ್ರವರ ವರ್ಗ ಹೋರಾಟ ಸಿದ್ಧಾಂತ, ಅವರ ಕೆಲವೊಂದು ಪಾಯಿಂಟ್ಸ್ಗಳನ್ನು ಕಲಿತುಕೊಳ್ಳಿ. ಎಮಿಲೆ ಡರ್ಕಿಮ್ ಅವರ ಆತ್ಮಹತ್ಯೆ ಸಿದ್ಧಾಂತದಲ್ಲಿ ಬರುವಂತಹ ಪಾಯಿಂಟ್ಸ್ಗಳು, ಆಮೇಲೆ ಅವರು ಸಮಾಜವನ್ನು ಎರಡು ಬಗೆಗಳನ್ನು ಮಾಡಿದ ಒಂದು ವರ್ಗೀಕರಣದ ಹೆಸರುಗಳು, ಇದನ್ನೆಲ್ಲ ಕೂಡ ಓದ್ತಾ ಹೋಗಿ ಸ್ನೇಹಿತರೆ. ಹರ್ಬರ್ಟ್ ಸ್ಪೆನ್ಸರ್ ಅವರ ಒಂದು ಸಮಾಜದ ಕೊಡುಗೆ ಹಾಗೆ ರಾಜ್ಯದ ಅಭಿವೃದ್ಧಿಯ ಪಾಯಿಂಟ್ಸ್ಗಳನ್ನು ಕೂಡ ಸರಿಯಾಗಿ ಕಲಿತ್ಕೊಳ್ಳಿ. ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮ, ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತಾ ಹಂತ, ಇವನ್ನೆಲ್ಲ ಕಲಿತುಕೊಳ್ಳಿ. ಇವೆಲ್ಲ ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗೆ ಇದನ್ನು ನೀವು ಆಪ್ಷನ್ ಆಗಿ ಇಟ್ಕೊಳ್ಳಿ. ಒಂದು ವೇಳೆ ಬೇರೆ ಯಾವುದು ನಿಮಗೆ ಬರೀಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಇದನ್ನಾದರೂ ಕೂಡ ಬರಿತಾ ಹೋಗ್ಬೋದು. ಬೇರೆ ಬೇರೆ ಪ್ರಶ್ನೆಗಳು ಬಂದಾಗ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದರೆ ಅಥವಾ ಅದಕ್ಕೆ ಏನು ಬರಿಬೇಕು ಅಂತಲೇ ನನಗೆ ಗೊತ್ತಾಗ್ತಾನೇ ಇಲ್ಲ ಅಂತ ನಿಮ್ಮ ಮನಸ್ಸಿಗೆ ಅನಿಸಿದರೆ, ಆವಾಗ ಈ ಅಗಸ್ಟ್ ಕಾಮ್ಟರ ಬಗ್ಗೆ ಹಾಗೆ ಎಮಿಲೆ ಡರ್ಕಿಮ್ನವರ ಬಗ್ಗೆ ಆ ಪಾಯಿಂಟ್ಸ್ಗಳು ನಿಮಗೆ ಗೊತ್ತಿದ್ದರೆ ಆ ಪಾಯಿಂಟ್ಸ್ಗಳನ್ನೇ ವಿವರಿಸ್ತಾ ಹೋಗಿ. ಸಾಧ್ಯ ಆದಷ್ಟು ಪಾಯಿಂಟ್ಸ್ಗಳನ್ನು ಮಾಡಿ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ ಸ್ನೇಹಿತರೆ. ಧನ್ಯವಾದಗಳು.